ಭೂಮಿ, ಭೂಮಿ, ಭವ್ಯ, ಭವ್ಯ.
ಅಲ್ಲ ನೋಡು ಪಾಪ, ನೀವು ಕಾಣ್ದಿಲ್ಲದ ಜನಕ್ಕೆ ಹೆಂಗೆ ಹೇಳ್ತಾಳೆ ಅವಳು. ಬಳು ಬಲು ಒಳ್ಳೆಳಲ್ಲ. ಹ್ಞೂ ಪಾಪ ಬೋಲು ಹಿಂಸೆ ಕೊಟ್ಟು ಭೂಮಿಗೆ ಏನು ಹೊರಕ್ಕೆ ಹೋಗು ಅಂತ ಹೇಳಿ ಅವ್ರ ಅತ್ತಿಗಿಲ್ಲದೆಲ್ಲ ಹೇಳ್ಕೊಟ್ಟು ಹಸಿ ಕಳಿಸಿದ್ಲು. ಹ್ಞೂ ಪಾಪ ಇಬ್ರು ಅಷ್ಟೇ ಕಣಮ್ಮ. ಹ್ಞೂ ಎಷ್ಟು ಗೌರವವಾಗಿ ಬದುಕು ಮಾಡ್ಕೊಂಡು ಅವ್ರು ಬದುಕೇನೋ ಬಾಳೆನೋ ಮಾಡ್ಕೊಂಡು ಗೌರವಾಗಿ ಇದ್ದಾರೆ ನಿನ್ನ ಮಕ್ಕಳು ಅಂತಾರಲ್ಲ ಕಣಮ್ಮ.
ಗೊತ್ತಾಕ ನನಗೆ ನನಗೆ ನನ್ನ ಮಕ್ಕಳು ಎಂತಾರೋ ಅಂತ ಹೇಳಿ ನನಗೆ ತುಂಬ ಚೆನ್ನಾಗಿ ಗೊತ್ತು. ಇವರು ನನ್ನ ಮಕ್ಕಳ ಬಗ್ಗೆ ಹಿಂಗೆಲ್ಲ ಹೇಳ್ದಂಗೆ ನನಗೆ ಅಲ್ಗೂ ಅನುಮಾನ ಬಂತು. ನಮಗೇನಮ್ಮ ಗೊತ್ತು ಹಿಂಗೆಲ್ಲ ಆಗಿರೋದು, ನಂಬಲೇಬೇಕಾಗುತ್ತೆ. ಕಾಮ್ದಿಲ್ದವ್ರು ಏನು ಹೇಳಿದ್ರು ಕಾಮ್ದಿಲ್ದವ್ರಿಗೆ ಏನು ಹೇಳಿದ್ರು ನಂಬಲೇಬೇಕು.
ಏಯ್ ಅಪ್ಪ ಅಮ್ಮ ಬಂದಾರೆ, ಅಪ್ಪ ಅಮ್ಮ ಬಂದಾರೆ. ಅಪ್ಪ ಯಾವಾಗ ಬಂದಪ್ಪ? ಅಪ್ಪ ಅಮ್ಮ ಈಗಳಮ್ಮ ಇದೇ ತಾನೇ ಬಂದ್ವಿ. <laughs> ನನಗೆ ನೀವು ಬಂದಿರೋದೇ ಗೊತ್ತಿಲ್ಲ. ಯಾಕತ್ತು ಯಪ್ಪ ಯಾಕ ಕರಿತೈತೆ, ಯಾಕೆ ಯಾಕೆ ಅಂತ ಅನ್ಕಂಡೆ.
ಬಂದಿದ್ರು, ಬಂದು ಅಲ್ಲಿಗೆ ಹೋಗವ್ರೆ. ಆ ಮನೆಗೆ ನಿಮ್ಮ ಅಮ್ಮಾಯಿ ನೋಡಿತ್ತಲ್ಲ, ಅಲ್ಲಿಗೆ ಹೋಗೈತೆ ನಮ್ಮ ಅಂತಕ್ಕೆ. ಆಗ ಅವಳು ಇಲ್ಲದೆಲ್ಲ ಹೇಳ್ತಾ ಇದ್ದಾಳೆ ಕರೆದು. ಒಡವೆದೇ ಏನು ಒಂದು ಅಬ್ರದಾಗ ಹೇಳ್ತಾ ಇದ್ದಾಳೆ. ಹ್ಞೂ ಒಡವೆ ಏನು ಹಂಗೇನೆ, ನಾನು ಅದು ಮಾಡ್ಸಿದ್ದೀನಿ ಇದನ್ನು ಮಾಡ್ಸೀನಿ ಅಂತ ದೊಡ್ಡದಾಗಿ ಬಿಲ್ಡಪ್ ಕೊಡ್ತಾ ಇದ್ದಾಳೆ. ಇಲ್ಲದೆಲ್ಲ ಹೇಳ್ತಾ ಇದ್ದಾಳೆ ಭೂಮಿ.
ಅಲ್ಲಿಗೆ ಯಾಕೆ ಹೋಗಿದ್ರಿ? ಇಲ್ಲಿ ಬರ್ಬೇಕಾ ಬೇಡವಾ? ನಮ್ಗೇನಮ್ಮ ಗೊತ್ತು, ನೀನೇ ನನ್ನ ಮನ್ ಬಂದಾಗ ಯಾತನ ಹೇಳ್ದೆ, ಯಾತ ಹೇಳಿಲ್ಲ, ಅದೇ ಬಂದಿದೀಯ. ನಮ್ಗೇನು ಗೊತ್ತೇಳು, ನಾವು ಸೀದಾ ಅಲ್ಲಿಗೆ ಹೋದ್ವಿ. ಅವಳು ಯಾಕೆ ಹೇಳಿಲ್ಲ ಅಂದರೆ ಯಾಕ ನಿಮ್ಮ ಮನಸ್ಸಿಗೆ ಬೇಜಾರ ಮಾಡಬಾರ್ದು, ನಮ್ಮ ಅಪ್ಪ ನಮ್ಮ ಅಮ್ಮನ ಮನಸ್ಸಿಗೆ ಬೇಜಾರ ಮಾಡಬಾರ್ದು. ನಾನು ಯಾಕೆ ಬೇಜಾರ ಮಾಡಬೇಕು? ಬೇಜಾರು ಮಾಡಿದ್ರೆ ಅವ್ರಿಗೆ ಒಂಥರ ಮನಸ್ಸಿಗೆ ಬೇಜಾರಾಗುತ್ತೆ. ಅವೆಲ್ಲ ಹೇಳಿದರೆ ಅವ್ರ ಪಾಪ ಕೂಲಿ ಮಾಡ್ಕೊಂಡು ಉಂಬಾರು. ನಮ್ಮ ಅಪ್ಪ ನಮ್ಮಮ್ಮ ಕೂಲಿ ಮಾಡ್ತಾರೆ, ಮತ್ತು ಅದನ್ನೇ ಚಿಂತೆ ಮಾಡ್ತಾರೆ, ರಾತ್ರಿ ಎಲ್ಲ ಸರಿಯಾಗಿ ನಿದ್ದೆ ಮಾಡಲ್ಲ, ನಮ್ಮಮ್ಮ ಅದೇ ಯೋಚನೆ ಮಾಡುತ್ತೆ ಅಂತ ಹೇಳಿ ಅವಳು ಹೇಳಿಲ್ಲ. ಹ್ಞೂ ನಿಮ್ಮ ಒಳ್ಳೇದಕ್ಕೋಸ್ಕರ ಹೇಳಿಲ್ಲ.
ಅಲ್ಲ ಹೇಳ್ಕೆಬೇಕಾಗಿತ್ತು ನಮ್ಮ ತಗ. ಹೇಳ್ಕೊಂಡಿದ್ರೆ ಏನು ನಾವೇನು ಹೇಳ್ಕೆ ಬಾರ್ದಾರೆ? ಹೇಳ್ಕೊಂಡಿದ್ರತ್ತ ನಾವು ಹೋಗ್ತಿರ್ಲಿಲ್ಲ. ಇವತ್ತು ಹೋಗಿದ್ಕೆ ಯಮ್ಮ ಏ ಬಿಡು, ಹ್ಞೂ ಬೋಲು ಐತಿ ನೀನು ವಿಚಿತ್ರ, ಹ್ಞೂ ದೊಡ್ಡದಾಗಿ ನಮ್ಮ ಹತ್ರ ಎಲ್ಲ ಐತಿ ಅಂತೇಳಿ ತೋರಿಸ್ಕೊಂಬ ಕರ್ಕೊಂಡೋಗಿರೋದ ಯಮ್ಮ. ಹಾಂ ದೊಡ್ಡದಾಗಿ ನನ್ನ ಹತ್ರ ಒಡವೆ ಎಲ್ಲ ಮಾಡಿಸ್ಕೊಣ, ಇನ್ನು ಎಲ್ಲ ಸಾಹುಕಾರರು ನಮ್ಮ ಮನೆ ಕಡೆಗೆ ಹಂಗೆ ಹಿಂಗೆ ಅಂತೇಳಿ ದೊಡ್ಡದಾಗಿ ಬಿಲ್ಡಪ್ ಕೊಡ್ತಕೊಂಡು ಹೇಳ್ತಿತ್ತು.
ಒಳ್ಳೇಳಲ್ಲ ಕಣಪ್ಪ ಅವಳು, ಒಳ್ಳೇಳಲ್ಲ ಯಮ್ಮರಿ ಅಂತಾಳೆ ಎಲ್ಲಾನ. ಹ್ಞೂ ಅಯ್ಯೋ ಬರೇ ಸುಳ್ಳು ಕಣಪ್ಪ, ಬರೇ ಸುಳ್ಳು ಹೇಳ್ತಾಳೆ. ನಾನು ಅಕ್ಕಯ್ಯ ಯೋಟ್ ಅನ್ಸರಿಸ್ಕೊಂಡು ಅನ್ಸರಿಸ್ಕೊಂಡು ಮನೆಯಾಗೆಲ್ಲ ಕೆಲಸ ಮಾಡ್ದಂಗೆಲ್ಲನ ನಮ್ಮನ್ನೇನೆ ಹೊರಗೆ ದಬ್ಬಿಳು ಗೊತ್ತಿ. ಹ್ಞೂ ಅವರೆಕಾಯ ಯಪ್ಪ ಸುಲಿತಾ ಇದೀವಿ ತಿಂಬಾವ, ಅವರೆಕಾಯಿ ಹೊಟ್ಟಿಗೆ ತಿಂಬಾವ, ಕಾಲಾಗ ಹೋಯ್ತಾಳೆ ಜಾಡ್ಸಿ. ನನ್ನ ಅಕ್ಕ ಇಲ್ಲ ಅಂದಿದ್ರೆ ಕೂದ್ಲಿಡ್ಕೊಂಡು ಎಳ್ದು ಒಯ್ದು ಬಿಡೋಳು. ಹ್ಞೂ ನಾನು ಹೇಳ್ತೀನಿ ಅಂದೆ ಅಪ್ಪ ಇಂತಾಗ, ಅಕ್ಕಯ್ಯನೇ ಬ್ಯಾಡ ಬ್ಯಾಡ ಅಂದ್ಲು. ಹ್ಞೂ ಅದಕ್ಕೆ ಹೇಳಿಲ್ಲ ಯಪ್ಪ ನಿಂತಾಗಿ. ನನಗೂ ಹೇಳೋದು ನೋಡಿ, ನಿನ್ನ ಮಗಳು ಹಂಗಂದ್ಲು ಹಿಂಗಂದ್ಲು ಹಂಗೆ ಮಾಡಿದ್ಲು ಹಿಂಗೆ ಮಾಡಿದ್ಲು ಅಂತ ಹೇಳಾರ. ನನಗೆ ಯಾಕಪ್ಪ ಹಿಂಗೆ ಮಾಡ್ತಾರೆ ಅಮ್ಮಂಗಾತು. ಹ್ಞೂ ನಿಜವಾಗ್ಲೂ ನನಗೊಂಥರ ಬುಲ್ಸಿಟ್ ಬಂದಂಗಾತು. ಅವಳಿಗೆ ಚೆನ್ನಾಗಿ ಉಗುಳ್ಬೇಕು, ಉಗುಳಿಲ್ಲ ಅಂದರೆ ಆಗಲ್ಲ. ಹ್ಞೂ ಅವಾಗವಾಗ ಉಗುಳ್ತಿದ್ರೆ ಮಾತ್ರ ಯಾಕೋ ಸುಮ್ಮನಿರ್ತಾರೆ ಅಂತೇಳಿ ಅತಿ ಮಾಡ್ತಾ ಇದ್ದಾಳೆ ಅವಳು. ಏ ಬಿಡತ್ತೆ, ಹೆಂಗನ ಮಾಡ್ಕೊಂಡು ಹಾಳಾಗಿ ಹೋಗ್ಲಿ. ಹ್ಞೂ ಅಂತ ಸವಾಸ್ ಬೇಡ, ಸುಮ್ಕಿರು, ಸುಮ್ಮನಿರ್ರಿ, ನಾನೆಲ್ಲ ಹೇಳ್ತೀನಿ. ಹ್ಞೂ ಹೋಗಿ ನಮ್ಮ ಅಪ್ಪ ನಮ್ಮ ಅಂತ ಯಾಕೆ ನೀನು ಇಲ್ಲದೆಲ್ಲ ಹೇಳ್ಬೇಕು, ಇಲ್ಲದೆಲ್ಲ ಮಾತಾಡ್ಬೇಕು? ಈಗ ಒಂದಕ್ಕೆ ಬಿಟ್ಟರೆ ಇನ್ನೊಂದು ಅವಳು ತಕ್ಕಂತಾಳೆ. ಅದಕ್ಕಾಗಿ ನಮ್ಮನ್ಗೆ ತುಂಬ ತಾಳ್ಮೆ ಪರೀಕ್ಷೆ ಮಾಡ್ತಾ ಇದ್ದಾಳೆ ಅವಳು. ಹ್ಞೂ, ಹೋಗ್ತೀನಿ ತಡಿ.
ಬಡವರಂತ ಕೀಳಂಗೆ ನೋಡ್ತಾರೆ, ಸುಮ್ಮನಿರ್ರಿ. ಹೋಗಿ ಸರಿಯಾಗಿ ಬೈದು ಬಂದರೆ ಸಮ್ ಮಾತು ಬಂದಾಗ ಅಂದು ಬಿಡಬೇಕು, ಮಾತು ಬಂದಾಗ ಅಂದು ಪೂರೈಸ್ಕೊಬಿಡ್ಬೇಕು. ಸುಮ್ಮನಿರ್ರಿ, ಅಂದು ಬರಲಿ, ಚದರ ತಗೊಂತಾರೆ. ಹಾಂ.
ಅದು ನಿಜವೇನೆ, ಸುಮ್ಕಿರು. ಹ್ಞೂ, ಸದ್ರ ತಂಬ್ತಾರೆ, ಹೋಗಿ ಅಂದು ಬರ್ಲೇಳು, ಅಂದು ಬಂದ್ರೆ ಗೊತ್ತಾಗುತ್ತೆ. ಹ್ಞೂ, ಸೆಂಡಕ್ಕೆ ಬೈದು ಬರ್ಲಿ. ಯಾಕೆ ಹೇಳ್ಬೇಕು ನನ್ನ ಬಗ್ಗೆ ನೀನು ಇಲ್ಲದ್ದೆಲ್ಲನ? ಇನ್ನೊಂದ್ಸತಿ ಹೇಳಿದಿ ಅಂದ್ರೆ ನೋಡಿ ನಾನು ಸುಮ್ಮನಿರೋದಿಲ್ಲ ಅನ್ಬೇಕು. ನಾವು ಬಡವರಾದ್ರೂ ನಾವು ಯಾಕೋ ಯಾರು ತಗೊಂಡು ಮಾತು ಕೇಳಲಿಲ್ಲ ಕಣ. ಹ್ಞೂ, ನಾವು ಎಂಥಾರ ಮಾತು ಕೇಳ್ಬೇಕಂತ ಕೇಳ್ತೀವಿ. ನಮಗೆ ಇಂಥವೆಲ್ಲ ಕೆಟ್ಟದ್ದು ಮಾಡಾರ್ನು ಕೆಟ್ಟದ್ದು ಬೈಸಾರ್ನೆಲ್ಲ ನಾವು ಕೇಳ್ತಿರ್ಲಿಲ್ಲ. ಹ್ಞೂ, ಹೋಗಿ ಸರಿಯಾಗಿ ಅಂದು ಬರ್ಲೇಳು, ಸುಮ್ಕಿರು. ನಮ್ಮ ಭೂಮಿ ಅಷ್ಟು ಸುಲಭವಾಗಿ ಯಾರನ್ನೂ ಮಾತಾಡಲ್ಲ, ಯಾರನ್ನೇ ಆಗಲಿ. ನಮ್ಮೂರಾಗ ಕೇಳ ಅಕ್ಕಪಕ್ಕದಾಗ ನಮ್ಮ ಅಮ್ಮ ಎಂತ ಅಂಬೋದು ಗೊತ್ತೈತಿ. ನಾನು ಹೋಗ್ತೀನಿ, ಅಕ್ಕ ಒಬ್ಳೆ ಹೋದ್ಲು. ಇಲ್ಲದೆಲ್ಲ ಸುಳ್ಳು ಬುರ್ಕಿ, ಸುಳ್ಳು ಹೇಳವಳೆ, ಸುಳ್ಳು ಬುರ್ಕಿ. ತಡಿ ಹೋಗ್ತೀನಿ. <laughs> ಭವ್ಯಾನು ಚಂದಾಕ್ ಬೈದ್ಬಿಡುತ್ತೆ. ಹ್ಞೂ, ಹಂಗಿಂಗ್ ಬೈಯಲ್ಲ. ಕಾಣದೆ ಇರೋ ಜನನ ಹತ್ರ ಸುಳ್ಳು ಹೇಳಕ್ ನಾಚಿಕೆ ಆಗಲ್ವೇ? ಬಾರೆ, ನನ್ನ ಎದ್ರಿ ನಿಂತ್ಕೊಂಡು ಮಾತಾಡ್ಬಾರೆ, ನೀನು ಹೆಂಗ್ ಸಾಗಿದ್ರೆ ನನ್ನ ಎದ್ರಿ ನಿಂತ್ಕೊಂಡು ಮಾತಾಡ್ಬಾರೆ. ಭೂಮಿ ಭೂಮಿ, ನನ್ನ ತಪ್ಪಾಯ್ತು ಭೂಮಿ. ನಿಮ್ಮಪ್ಪ ನಿಮ್ಮಮ್ಮನ ಹತ್ರ ನಾನು ಸುಳ್ಳು ಹೇಳ್ಬಿಟ್ಟೆ ಭೂಮಿ. ಭೂಮಿ ಭೂಮಿ, ತಪ್ಪಾಯ್ತು ಭೂಮಿ. ಯಾಕೆ ಸುಳ್ಳು ಬೊಗಳ್ಬೇಕಾಯ್ತು ನಮ್ಮ ಅಪ್ಪ ನಮ್ಮಮ್ಮನ ಹತ್ರ? ಹಾಂ, ಯಾಕೆ ಸುಳ್ಳು ಹೇಳ್ಬೇಕಾಯ್ತು ನೀನು? ನಾಟಕ ಆಡ್ಬೇಡ, ಇಲ್ಲದೆಲ್ಲ ನಾಟಕ ಆಡಿದಿ ಅಂದ್ರೆ ನೋಡು. ತಪ್ಪಾಯ್ತು ಭೂಮಿ, ನಿಮ್ಮಪ್ಪ ನಿಮ್ಮಮ್ಮನ ಹತ್ರ ನಾನು ಅಷ್ಟಿಷ್ಟು ಸುಳ್ಳು ಹೇಳಲಿಲ್ಲ, ತಪ್ಪಾಯ್ತು ಅಂತ ಹೇಳ್ತೀನಿ ಅಂತ ಅನ್ಕೊಂಡಿದೀಯಾ? ತಪ್ಪಾಯ್ತು ಅಂತ ಕೇಳ್ಕೆಂಬ್ತೀನಿ ಅಂತ ಅನ್ಕಂಡ? ಥೂ, ನಿನ್ನ ಅಂತವಳ ಹತ್ರ ನಾನು <laughs> ಏನಪ್ಪ ಇದು ನನ್ನ ಮುಂದೆ ಕ್ಷಮೆ ಕೇಳ್ತಾ ಇದ್ದಾಳೆ, ನನ್ನ ಹತ್ರ ಕ್ಷಮೆ ಕೇಳ್ತಾ ಇದ್ದಾಳೆ ಅಂತ ನೀನು ಅನ್ಕೊಂಡ? ಖುಷಿ ಆಯ್ತಾ? ಖುಷಿ ಪಡಬೇಡ. ಯಾವತ್ತು ಈ ರಂಜು ಯಾರ ಹತ್ರನೂ ತಲೆ ತಗ್ಸಲ್ಲ. ತಲೆ ತಗ್ಸೋ ಅಂತ ಕೆಲಸ ನಾನು ಏನು ಮಾಡಿಲ್ಲ. ಹ್ಞೂ, ನಾನು ಇಲ್ಲೋಡು, ನಾನು ಹೆಂಗಿರ್ಬೇಕು ಹಂಗಿದ್ದೀನಿ. ನಾನು ನಿನ್ನ ಹತ್ರ ನಾನು ಕೈ ಚಾಚಿ ಕೇಳೋದು ಅಂಥದ್ದು ಏನು ಬಂದಿಲ್ಲ ನನಗೆ. ನಿನ್ನ ಹತ್ರ ನಾನು ಕ್ಷಮೆ ಕೇಳೋ ಅಂಥದ್ದು ನನಗೇನು ಬಂದಿಲ್ಲ. ಹ್ಞೂ, ಹೇಳ್ತೀನಿ, ಇನ್ನೂ ಸಾವಿರ ಸುಳ್ಳು ಹೇಳ್ತೀನಿ ನಿಮ್ಮಪ್ಪ ನಿಮ್ಮಮ್ಮನ ಹತ್ರ. ನಿನಗೆ ನಾಚಿಕೆ ಮಾನ ಮರ್ಯಾದಿಲ್ಲ. ನಿಮ್ಮ ಸುದ್ದಿ ಬರಲಿಲ್ಲ ಅಂತಂದ್ರೆ ನಮ್ಗೆ ಯಾಕೆ ಇಷ್ಟೊಂದು ಹಿಂಸೆ ಕೊಡ್ತೀಯಾ? ಹಾಂ, ನಿನಗೆ ಮಾನ ಮರ್ಯಾದೆ ಏನಾದರೂ ಇದ್ದರೆ ಸರಿ. ಇಷ್ಟು ಇರೋಳಾಗಿದ್ರೆ ಹಿಂಗೆ ಮಾತಾಡ್ತಿರ್ಲಿಲ್ಲ. ಓಟು ಬಿಟ್ಟು ಕೂತ್ಕೊಂಡಿರೋದಕ್ಕೆ ನೀನು ಹಿಂಗೆ ಮಾತಾಡ್ತಾ ಇರೋದು. ಹೋಗಿ ಫಸ್ಟ್ ನಿಮ್ಮ ಅಪ್ಪಗೆ ಒಂದು ಶರ್ಟ್ ಕೊಡ್ಸೋಗೆ. ನಿಮ್ಮ ಅಪ್ಪಗೆ ಒಂದು ಶರ್ಟನೂ ಗೊತ್ತಿಲ್ಲ, ನಿಮ್ಮ ಅಮ್ಮಗೆ ಒಂದು ಸೀರೆನೂ ಗೊತ್ತಿಲ್ಲ. ನಿಮ್ಮ ಅಮ್ಮಂದು ಸೀರೆ ನೋಡು, ನಿಮ್ಮ ಅಪ್ಪಯಿಂದು ಬಾಡಿಗೆ ಬಂದೈತಲ್ಲ. ಅಯ್ಯೋ, ಅಲ್ಲಿಂದ ಇಲ್ಲಿಗೆ. ಅಯ್ಯೋ, ನಮ್ಮ ಅಪ್ಪ ನಮ್ಮಮ್ಮ ಹೆಂಗೆ, ನಮ್ಮ ಅಪ್ಪ ನಮ್ಮಮ್ಮ ಸ್ಟ್ಯಾಂಡರ್ಡು. ನಮ್ಮ ಅಪ್ಪ ನಮ್ಮಮ್ಮ ಹುಡ್ಕೊಂಬ ಸೀರೆ ಗೊತ್ತಲ್ಲ, ನಮ್ಮಮ್ಮ ಎಂಥ ಒಳ್ಳೆ ಸೀರೆ ಉಡ್ಕೊಂಬತ್ತೆ. ಹ್ಞೂ, ನಮ್ಮ ಅಪ್ಪರ ಎಷ್ಟು ಇದು ಗೊತ್ತೇ, ನಮ್ಮ ಅಪ್ಪರ ಹಂಗೆ. ಹ್ಞೂ, ನಮ್ಮ ಅಪ್ಪ ನಮ್ಮಮ್ಮ ಹೆಂಗೆ ಅಂತ ನಿನಗೆ ಇನ್ನೂ ಗೊತ್ತಿಲ್ಲ. ಈಗ ಹೇಳ್ ಕಳ್ಸಿರು ಬರ್ತಾರೆ. ಮದುವೆ ಆಗಿ ಇಷ್ಟು ದಿವಸ ಆಗೈತಿ, ಇವತ್ತು ಬಂದವ್ರು ನಿಮ್ಮ ಅಪ್ಪ ನಿಮ್ಮಮ್ಮ. ಹ್ಞೂ, ಅದು ಬರೀ ಕೈಯಾಗ ಬಂದವ್ರೆ. ನಮ್ಮಪ್ಪ ನಮ್ಮಮ್ಮಯ್ಯ ಬಂದರೆ ಬ್ರೆಡ್ಡು ಬಿಸ್ಕತ್ತು ಬಾಳೆಹಣ್ಣು ಹಣ್ಣು ಹಂಪಲು ಮಸ್ತಾಗಿ ಒಂದು ಬ್ಯಾಗ್ ತರ್ತಾರೆ. ನಾನಂದರೆ ನಮ್ಮ ಅಪ್ಪ ನಮ್ಮಮ್ಮಗೆ ತುಂಬ ಇಷ್ಟ.
ಅವ್ರ ಬಟ್ಟೆ ನೋಡಿ ಅವ್ರ ಮುಖ ನೋಡಿ ಮಾತಾಡ್ಬೇಡ, ಅವ್ರ ಮನ್ಸು ನೋಡಿ ಮಾತಾಡು. ನಮ್ಮಪ್ಪ ನಮ್ಮಮ್ಮಯ್ಯ ಒಳ್ಳೆ ಬಟ್ಟೆ ಇಕ್ಕೆಂಬ್ಲಿಲ್ಲ ಅಂದ್ರೆ ಅಷ್ಟಪ್ಪ ಅವ್ರ ಮನ್ಸು ಶುದ್ಧವಾಗೈತೆ, ಅವ್ರ ಮನ್ಸು ಚೆನ್ನಾಗೈತೆ. ನಿನ್ನಂಥ ಬೋಲ್ಸ್ ಬುದ್ಧಿ ಇಲ್ಲ ಕಣೇ. ಹ್ಞೂ, ನಿನ್ನಂಥ ಬುದ್ಧಿ ನಮ್ಮಪ್ಪ ನಮ್ಮಮ್ಮಗಿಲ್ಲ. ಹ್ಞೂ, ನಮ್ಮಪ್ಪ ನಮ್ಮಮ್ಮನ ಬಗ್ಗೆ ಮಾತಾಡೋ ಯೋಗ್ಯತೆ ಇಲ್ಲ. ಮಾತಾಡಿದಿ ಅಂದ್ರೆ ನೋಡು ಸರಿ ಇರೋದಿಲ್ಲ. ಓ ಸರಿಯಾಗಿ ಮಾತಾಡು, ಬಾಯಿ ಐತೆ ಅಂತ ಹೆಂಗ್ ಬೇಕಂಗೆ ಮಾತಾಡಿದ್ರೆ ನಾನು ಕೇಳಲ್ಲ ನೋಡು. ಶರ್ಟಿಕ್ಕೆ ಬರ್ದಿದ್ರೋಟೆ ನಮ್ಮಪ್ಪಯ್ಯ ಏನಿರುತ್ತೆ ದೇವ್ರು ಏನು ಕೊಟ್ಟಾನೋ ಅದ್ರಾಗೆ ಇಕ್ಕೆಂಬ್ತಾರೆ, ಯಾವ್ದ್ರಾಗೆ ತೃಪ್ತಿ ಪಡ್ತಾರ ಅವ್ರು. ಹ್ಞೂ, ನಿಂತಾರ ಐತೆ ಅಂತೇಳಿ ಮೆರಿಯಲ್ಲ, ಇಲ್ಲ ಅಂತೇಳಿ ಕುಗ್ಗಲ್ಲ ಅವರು ಯಾವತ್ತೂ. ಅಯ್ಯೋ ಏನೈತಿ? ಹ್ಞೂ, ಅಯ್ಯೋ ಅಷ್ಟಕ್ಕೂ ಏನೈತೆ ಹೇಳು ಮೆರಿಯಕ್ಕೆ? ಏನೈತೆ ಮೆರಿಯಕ್ಕೆ ನಿಮ್ಮ ಅಪ್ಪ ನಿಮ್ಮ ಅಮ್ಮಯಿಂದು? ಹಾಂ ಬಿಡು ನೋಡು, ಸುಮ್ಮನೆ ಬಿಟ್ಟರೆ ಸರಿ ನೋಡು, ನಾನು ಏನಿಲ್ಲ ನಿನಗೆ, ಸುಮ್ಮನೆ ಬಿಡು. ಏಯ್ ಬಿಡೆ, ನಮ್ಮ ಅಕ್ಕಯ್ಯನ ಯಾಕೆ ಒದಿತಾ ಇದೆಯೇ? ಏ ಬಿಡಲ್ಲ ಕಣೆ. ಹಾಂ, ನಿಮ್ಮ ಅಕ್ಕ ಹೆಂಗ್ ಬೇಕಂಗೆ ಮಾತಾಡ್ತಾಳೆ, ಮತ್ತೆ ಬಾಯಿಗೆ ಬಂದಂಗೆ ನಮ್ಮ ಅಪ್ಪ ನಮ್ಮ ಅಂತ ಇಲ್ದವೇ ಹೇಳ್ತಾ ಇದ್ದಾಳೆ. ಹ್ಞೂ, ಸುಳ್ಳು ಬುರ್ಕಿ ಸುಳ್ಳಿ ಸುಳ್ಳಿ ಸುಳ್ಳು ಹೇಳ್ತಾಳೆ. ಸುಳ್ಳು ಬುರ್ಕಿ ಸುಳ್ಳು ಹೇಳಕ್ ನಾಚಿಕೆ ಆಗಲ್ವಿ? ನಾಲ್ಗೆನೆ ಬಿದ್ದೋಗ್ಲಿ. ಹ್ಞೂ, ನಾಲ್ಗೆನೆ ಬಿದ್ದೋಗುತ್ತೆ, ದೇವರು ನಾಲ್ಗೆ ಕಟ್ ಮಾಡ್ತಾನೆ. ಹ್ಞೂ, ನಾಲ್ಗೆನೆ ಬಿದ್ದೋಗ್ಬೇಕು. ಸುಳ್ಳು ಹೇಳಿದ್ಯಲ್ಲ, ನಾಚಿಕೆ ಆಗಲ್ವಿ ನೀ? ಥೂ. ಏ ಅಮಣಿ ಬಿಡ್ರಿ, ಅದು ಯಾಕಂಗೆ ಗುದ್ದಾಡ್ತೀರಾ? ಅಲ್ಲ ಕಣಜ್ಜಿ, ನಮ್ಮ ಅಪ್ಪ ನಮ್ಮ ಅಮ್ಮ ಇಂತಾಗೆ ಕಾಣ್ದಿಲ್ದವ್ರಿಗೆ ಹಂಗೆ ಸುಳ್ಳು ಹೇಳೋದು, ಇಲ್ಲಿಗೆ ಯಾಕೆ ಬಂದ್ರಿ ಅಂದಂತೆ. ಹಾಂ, ಏನೇ ಮನೆ ಹೆಸ್ರಿ ಮಾಡಿಸ್ಕೊಂಡಿದ್ದೀನಿ, ಕಂಪ್ಲೇಂಟ್ ಕೊಟ್ಟು ನೋಡಿ ಇದ್ರಾಗೂ ಭಾಗ ತಗಸ್ಲಿಲ್ಲ ಅಂದ್ರೆ ಕೇಳು. ನಾನು ಬಿಡು ಹೋಗ್ಲಿ ಬಿಡು ಹೋಗ್ಲಿ ಅಂತ ಹೇಳಿ ಸುಮ್ಮನಾದ್ವಲ್ಲ, ಅದಕ್ಕೆ ಹ್ಞೂ ನೀನು ಜಾಸ್ತಿ ಮಾಡ್ತಾ ಇದೀಯ. ನಮಗೂ ಈ ಮನೆಗೆ ಭಾಗ ಬರಬೇಕು, ಭಾಗ ಕೊಡಲಿಲ್ಲ ಅಂದರೆ ನಾನು ಕಂಪ್ಲೇಂಟ್ ಕೊಟ್ಟು ಬರ್ತೀನಿ. ಕಂಪ್ಲೇಂಟ್ ಕೊಟ್ಟಿದ್ರೆ ಭಾಗ ತಗ್ಸೋದು ಗೊತ್ತೈತೆ ನನಗೆ. ಓ ನಾವು ಬಿಡತ್ಲಾಗೆ ನಮ್ಮ ಪಾಡಿಗೆ ನಾವಿರೋಣ, ಅವ್ರ ಪಾಡಿಗೆ ಅವ್ರು ಇರಲಿ ಅಂತ ಹೇಳಿ ನಾವು ಅನುಸರಿಸ್ಕೊಂಡು ಎಷ್ಟು ತಾಳ್ಮೆಯಿಂದನ ಚೆನ್ನಾಗಿರ್ಬೇಕು ನಮ್ಮ ಪಾಡಿಗೆ ನಾವು ಅಂತ ಇದ್ದಂಗೆಲ್ಲ ಇಲ್ಲದ್ದೆಲ್ಲ ಇದು ಮಾಡ್ತೀರಾ. ಕಂಪ್ಲೇಂಟ್ ಕೊಟ್ಟು ನೋಡು. ಹ್ಞೂ, ನಾವೆಲ್ಲ ಇದೇನೆ ಇನ್ನ ಇನ್ನೂ ಭಾಗವಾಗಿಲ್ಲ, ಜೊತೆಗೈತೆ ಅಂದಮೇಲೆ ಎಲ್ಲ ಭಾಗ ಬರಲೇಬೇಕು. ತಗಿಸ್ತೀವಿ ನೋಡು, ತಗಿಸ್ತೀನಿ, ಹಿಂಗೆ ಆಡ್ತಾ ಇರು. ನನ್ನ ತಾಳ್ಮೆ ಪರೀಕ್ಷೆ ಮಾಡಿಬಿಟ್ರೆ ನಾನು ಒಳ್ಳೆಯವ್ರಿಗೆ ಒಳ್ಳೆಯವಳು, ಕೆಟ್ಟವಳಿಗೆ ಕೆಟ್ಟವಳು ನಾನು. ಬಾರಕ್ಕ ಸುಳ್ಳಿ ಹಾಳಾಗಿ ಹೋಗ್ತಾಳೆ ಬಾ. ಹ್ಞೂ, ಸುಳ್ಳು ಹೇಳಿ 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 ಹಾಳಾಗಿ ಹೋಗ್ತಾಳೆ ಬಾ. ಹ್ಞೂ, ಸುಳ್ಳು ಹೇಳಿದ್ರೆ ಅವಳಿಗೊಂದಲ್ಲ ಒಂದಿನ ಪಶ್ಚಾತ್ತಾಪ ಪಡಬೇಕು. ಹ್ಞೂ, ಒಂದಲ್ಲ ಒಂದಿನ ಸರಿಯಾಗಿ ಆಗುತ್ತೆ ಬಾ. ಎಷ್ಟು ಹೇಳ್ತಾಳೆ ಹೇಳಿ ಸುಳ್ಳು. ಹ್ಞೂ, ಅಲ್ಲ ನಾಚಿಕೆ ಆಗಲ್ವಿ ನೀಗೆ? ಅಯ್ಯ ಹೋಗು ಜುಟ್ಟು. ಹ್ಞೂ, ಜುಟ್ಟು ಜುಟ್ಟು ಕಟ್ ಮಾಡಿಬಿಡ್ತೀನಿ. ಸರಿಯಾಗೆ ಮಾತಾಡೋದು ಕಲಿ. ಏನು ಹಂಗೆ ಮಾತಾಡ್ತಾ ಇದೀಯ ನಮ್ಮ ಅಕ್ಕನ? ಸ್ವಲ್ಪ ವಯಸ್ಸಿಗೆ ಮರ್ಯಾದೆ ಕೊಡು, ಮರ್ಯಾದೆ ಕೊಟ್ಟು ಮಾತಾಡೋದು ಕಲಿ ಫಸ್ಟು. ನಿಮ್ಮ ಅಕ್ಕನ ಥರನೇ ಆಗಿದೆಯಲ್ಲ ನೀನು, ನಿಮ್ಮ ಅಕ್ಕನ ಥರನೇ ಆಗಿದೆಯಲ್ಲೇ ನೀನು. ನೀನು ನಿಮ್ಮ ಅಕ್ಕನ ಥರನೇ. ಹ್ಞೂ, ಜಂಬದ ಕೋಳಿ ನೀನು. ಹ್ಞೂ, ಹೊಟ್ಟೆ ಕಿಚ್ಚಿನ ಕೋಳಿ, ಹೊಟ್ಟೆ ಕಿಚ್ಚು, ಹೊಟ್ಟೆ ಕಿಚ್ಚು ಜಾಸ್ತಿ. ಹ್ಞೂ, ನೀನು ನಿಮ್ಮ ಅಕ್ಕನ ಥರನೇ ಸ್ಟೆಂಟ್ ಹೋಗಿ. ಹಾ ಹಾ ಹಾ, ನೀನು ನಿಮ್ಮ ಅಕ್ಕನ ಥರ, ನಾನು ನಮ್ಮ ಅಕ್ಕನ ಥರ ಆದ್ರೆ ನೀನು ನಿಮ್ಮ ಅಕ್ಕನ ಥರನೇ. ನೀನು ನಿಮ್ಮ ಅಕ್ಕಗಿನ್ನ ಜಂಬದಾಳು ಹೋಗಿ. ಹಾ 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 ಹಾ. ನಿನ್ನ ತಂಗಿ ಅಲ್ಲ ಒಬ್ಬಳೇ ಇರೋದು, ನನ್ನ ತಂಗಿನೂ ಐದಾಳ್ ಕಾಣಿ, ನನ್ನ ತಂಗಿನೂ ಐದಾಳೆ. ಹ್ಞೂ, ನನ್ನ ತಂಗಿನೂ ನನ್ನ ಸಪಟಿ ಬಂದೇ ಬರ್ತಾಳೆ. ತೋ ಬಿಡ್ರ ಮತ್ತ ಯಾರನ ತನ್ಸರ್ಸ್ಕೊಂಡು. ಏ ಸುಮ್ಮನಿರ ಅಮಣಿ, ನೀನು ಸುಮ್ಮನಿರಲ್ಲಿ ಹೇಳು. ಹ್ಞೂ, ಪಾಪ ಈ ಹುಡುಗಿ ಅತ್ತೆ ಆತ ಮಾತಾಡಲ್ಲ, ಬಾಯಿ ಅಸ್ತಿ ಪಾಡಿಗವ್ರು ಹೋಗಿದ್ರು ನೀನು ಯಾಕಮ್ಮ ಮಾತಾಡಬೇಕು?
ಯಾಕೂ ಸೀಟ್ ಬರಲಿಲ್ಲ. ನಮ್ಮ ಅಪ್ಪ ನಮ್ಮಯ್ಯ ಬಟ್ಟೆ ಇಕ್ಕೆ ಬಂದಿರೋದಕ್ಕೆ ನಿಮ್ಮಮ್ಮ ಹಳೆ ಸೀರೆ ಬಂದವಳೆ, ನಿಮ್ಮ ಅಪ್ಪಯ್ಯ ಶರ್ಟ್ ಇಕ್ಕೆ ಬಂದಿಲ್ಲ ಅಂತ ಮಾತಾಡ್ತಾಳೆ. ಹ್ಞೂ ಹೋಗು, ನಿಮ್ಮಪ್ಪ ನಿಮ್ಮಮ್ಮ ನಿನ್ನ ಉಗುಳುತ್ತಾರೆ ಒಂದಲ್ಲ ಒಂದಿನ. ಹಾಂ, ನಿನ್ನೆ ಉಗುಳ್ತಾರೆ ನೋಡು. ಇಂಥ ಕೆಲಸ ಮಾಡ್ಕೊಂಡಿರು ನಿನ್ನೆ ಥೂ ಅಂತ ಹೋಗ್ತೋಗ್ತಾರೆ. ನಮ್ಮಪ್ಪ ನಮ್ಮಯ್ಯ ಉಗುಳ ಅಂತ ಕೆಲಸನೂ ಮಾಡಿಲ್ಲ, ನಾನು ನಮ್ಮಪ್ಪ ನಮ್ಮಮ್ಮ ಅಂತ ಬೈಸ್ಕೊಂಬ ಅಂತ ಕೆಲಸನೂ ಮಾಡಿಲ್ಲ. ಹೋಗು, ನಿನ್ನಂತ ಒಟ್ಟು ಬಿಟ್ಟಿರೋಳು ಅಂಬೋದು ಗೊತ್ತೇ ಐತೆ, ಹೋಗಿ. ಹ್ಞೂ, ಒಟ್ಟು ಬಿಟ್ಟಿರೋಳು ಆಗಿರೋದಕ್ಕಿಂತ ಮಾತಾಡ್ತಾ ಇರೋದು. ಥೂ, ಸ್ವಲ್ಪನಾದ್ರೂ ನಾಚಿಕೆ ಮಾನ ಮರ್ಯಾದೆ ಇರೋಳಾಗಿದ್ರೆ ನೀನು ಹಿಂಗೆ ಮಾತಾಡ್ತಿರ್ಲಿಲ್ಲ. ನಾಚಿಕೆ ಮಾನ ಮರ್ಯಾದೆ ಏನೂ ಇಲ್ಲ, ಬರೀ ಮಾತಾಡ್ತೀಯ. ಹ್ಞೂ ಹೋಗು. ಹ್ಞೂ, ನಮ್ಮಪ್ಪ ನಮ್ಮಮ್ಮನ ಬಗ್ಗೆ ಮಾತಾಡಿದೀಯ ಅಂದ್ರೆ ನಾನು ಸುಮ್ಮನಿರೋದಿಲ್ಲ. ಸುಳ್ಳು ಸುಳ್ಳು ಬುರ್ಕಿ ಸುಳ್ಳು. ಹ್ಞೂ, ಬರೀ ಸುಳ್ಳು ಬೊಗಳ್ತಾಳೆ. ಸುಳ್ಳು ಅಂದ್ರೆ ಸುಳ್ಳು. ಹ್ಞೂ, ಬರೀ ತಡ ಇಲ್ಲನು ಸುಳ್ಳು ಹೇಳ್ಕೊಂಡೇ ಬಂದ್ಲು. ಹ್ಞೂ, ಬರೀ ಸುಳ್ಳು ಹೇಳ್ತಾ ಇದ್ದಾಳೆ. ಅದಕ್ಕೆ ನಮ್ಮ ಅಕ್ಕ ಸರಿಯಾಗಿ ಬಿಟ್ಲು ನೋಡು. ಸಿಟ್ಟು ಬಂತು. ನಮ್ಮ ಅಪ್ಪ ನಮ್ಮಮ್ಮ ಬೇರೆ ಬಂದವ್ರೆ. ಹ್ಞೂ, ಏನು ಹೆದರಿಕೆ ಅಂತದ್ದೇನಿಲ್ಲ ಇವಳಿಗೆ. ಓ, ನಾವೇನಿಲ್ಲ ಇಪ್ಪಟ್ಟು ನೋಡತಕ್ಕ ನೋಡ್ತೀವಿ. ನಮ್ಮ ಅಪ್ಪ ನಮ್ಮಮ್ಮ ಅಂತ ಸುಳ್ಳೆಲ್ಲ ಹೇಳ ನಮ್ಮ ಅಪ್ಪ ನಮ್ಮಮ್ಮ ಬೈದವಳೆ. ಅದಕ್ಕೆ ನಮ್ಮ ಅಕ್ಕಗೆ ಬೋಲ್ ಸಿಟ್ಟು ಬಂತು. ಹ್ಞೂ, ನೋಡ್ತಾ ಇರ್ರಿ, ನೀನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.